ಕರ್ನಾಟಕ ಮತ್ತು ಗೋವಾದ ಎನ್ಸಿಸಿಯ ಇಪ್ಪತ್ತ ಎರಡು ನೌಕಾ ಕೆಡೆಟ್ಗಳು ಇಂದು ತಮ್ಮ ಅಖಿಲ ಭಾರತ ಸಾಗರ ನೌಕಾಯಾನ ದಂಡಯಾತ್ರೆ ಮೆನು ಎರಡು ಸಾವಿರದ ಇಪ್ಪತ್ತ ಐದು ಟ್ರೋಫಿಯ ಭಾಗವಾಗಿ ಉಡುಪಿಯ ಮಲ್ಪೆ ಬಂದರಿನಿಂದ ನೌಕಾಯಾನ ಆರಂಭಿಸಿದ್ದಾರೆ.
ಉಡುಪಿ ಜಿಲ್ಲೆಯ ಮಲ್ಪೆ ಪ್ರವಾಸೋದ್ಯಮ ಜೆಟ್ಟಿಯಲ್ಲಿ ಏರ್ ಕಮಾಂಡರ್ ಎಸ್ಬಿ ಅರುಣ್ ಕುಮಾರ್ ಮತ್ತು ಅವರ ಪತ್ನಿ ಶ್ರೀಮತಿ ವಿನಿತಾ ಅರುಣ್ ಕುಮಾರ್ ಜೊತೆಗೆ ಸಾಗರ ನೌಕಾಯಾನ ದಂಡಯಾತ್ರೆಯನ್ನ ವಿದ್ಯುಕ್ತವಾಗಿ ಉದ್ಘಾಟಿಸಿದ್ದಾರೆ. ಕರ್ನಾಟಕ ಮತ್ತು ಗೋವಾ ನಿರ್ದೇಶನಾಲಯದ ಎನ್ಸಿಸಿ ಉಪಮಹಾನಿರ್ದೇಶಕ ಏರ್ ಕಮಾಂಡರ್ ಎಸ್ಬಿ ಅರುಣ್ ಕುಮಾರ್ ಮತ್ತು ಅವರ ಪತ್ನಿ ಶ್ರೀಮತಿ ವಿನಿತಾ ಅರುಣ್ ಕುಮಾರ್ ಅವರನ್ನ ಕ್ಯಾಂಪ್ ಕಮಾಂಡೆಂಟ್ ಅಶ್ವಿನ್ ಎಂ ರಾವ್ ಅವರು ಬರಮಾಡಿಕೊಂಡ್ರು. N C C Mangaluru group commander colonel Viraj Kamath ಅವರು ಗೌರವ ಅತಿಥಿಯಾಗಿ ಭಾಗವಹಿಸಿದ್ರು. ಇನ್ನು ಈ ಕಾರ್ಯಕ್ರಮಕ್ಕೆ ಉಡುಪಿ ಕೊಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ನ ಸಿಎಫ್ಒ ಶಂಕರ್ ನಟರಾಜ್ ಮತ್ತು ಯುಸಿಎಸ್ಎಲ್ ಡಿಜಿಎಂ ಎಂ ಅಂಬಲವನನ್ ಸಾಕ್ಷಿಯಾದರು. ಕಮಾಂಡರ್ ರಾವ್ ಅವರು ಶಿಬಿರದ ಬಗ್ಗೆ ವಿವರಿಸುತ್ತಾ, ಸಮುದ್ರಯಾನದಲ್ಲಿ ಕಠಿಣ ತರಬೇತಿ, ಹಲವಾರು ಸುರಕ್ಷಿತ ಕವಾಯತುಗಳು, ನದಿ ಸಂಚರಣೆ, ಮುಕ್ತ ಸಮುದ್ರ ಸಂಚರಣೆ, ಚಾರಣ ಮತ್ತು ಉಡುಪಿ ಜಿಲ್ಲೆಯ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಅನ್ವೇಷಿಸಲು ಕೆಡೆಟ್ಗಳಿಗಾಗಿ ಆಯೋಜಿಸಲಾದ ವಿವಿಧ ಭೇಟಿಗಳನ್ನು ಸಂಯೋಜಿಸಲಾಗಿದೆ ಎಂದರು. ಬೀಚ್ ಸ್ವಚ್ಛತಾ ಡ್ರೈವ್ಗಳು, ಪ್ರತಿಮೆ ಶುಚಿಗೊಳಿಸುವಿಕೆ, ಮಾದಕ ವಸ್ತು ಜಾಗೃತಿ ಮಾರ್ಗ ಮೆರವಣಿಗೆ, ಆರೋಗ್ಯ ಜಾಗೃತಿ ಕಾರ್ಯಾಗಾರ, ಸೇನೆ, ನೌಕಾಪಡೆ ಮತ್ತು ವಾಯುಪಡೆ ನೇಮಕಾತಿ ಅಧಿಕಾರಿಗಳ ಶೈಕ್ಷಣಿಕ ಕಾರ್ಯಾಗಾರಗಳಂತಹ ಹಲವಾರು ಕ್ರಮಗಳನ್ನು ಅವರು ಎತ್ತಿ ತೋರಿಸಿದ್ದಾರೆ. ಈ ದಂಡಯಾತ್ರೆಯನ್ನ ಕೌಶಲ್ಯ, ಸಹಿಷ್ಣುತೆ ಮತ್ತು ತಂಡದ ಕೆಲಸದ ಸಮಗ್ರ ಪರೀಕ್ಷೆಗಾಗಿ ವಿನ್ಯಾಸಗೊಳಿಸಲಾಗಿದೆ. ನೌಕಾಯಾನಕ್ಕೆ ಹೋಗುವ ಮೊದಲು ಕೆಡೆಟ್ಗಳು ಎರಡು ಸಾವಿರದ ಇಪ್ಪತ್ತ ಐದರ ಅಕ್ಟೋಬರ್ ಒಂದರಿಂದ ಐದರವರೆಗೆ ಪೂರ್ವ ಮೆನು ಹಂತದಲ್ಲಿ ಕಠಿಣ ತರಬೇತಿ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿದ್ದಾರೆ. ಪೂರ್ವ ಸಿದ್ಧತಾ ಚಟುವಟಿಕೆಗಳು ಕೆಡೆಟ್ಗಳನ್ನ ದೋಣಿ ನಿರ್ವಹಣೆ, ನೌಕಾಯಾನ ರಿಗ್ಗಿಂಗ್ ಚಟುವಟಿಕೆಗಳು, ಸುರಕ್ಷತಾ ಕಾರ್ಯವಿಧಾನಗಳು ಮತ್ತು ಮುಂಬರುವ ಕಠಿಣ ಪ್ರಯಾಣಕ್ಕೆ ಅಗತ್ಯವಾದ ಸಂಚರಣೆ ತಂತ್ರಗಳ ಅಗತ್ಯ ಜ್ಞಾನದೊಂದಿಗೆ ಸಜ್ಜುಗೊಳಿಸಿವೆ ಎಂದವರು ವಿವರಿಸಿದ್ದಾರೆ. ಉದ್ಯಾವರದ ಪ್ರಶಾಂತ ಪಾಪನಾಶಿನಿ ನದಿಯಿಂದ ಆರಂಭಗೊಂಡು ಕೆಡೆಟ್ಗಳು ಮಲ್ಪೆ ಬಂದರಿನಲ್ಲಿ ತೆರೆದ ಸಾಗರಕ್ಕೆ ತಮ್ಮ ಪ್ರಯಾಣವನ್ನ ಕೈಗೊಳ್ಳುತ್ತಾರೆ. ನಂತರ ಅವರ ಪ್ರಯಾಣವು ದಕ್ಷಿಣಕ್ಕೆ ಸುಂದರವಾದ ಕರಾವಳಿಯನ್ನ ತಾಗಿಕೊಂಡು ಮುಲ್ಕಿ ಕರಾವಳಿ, ಸುರತ್ಕಲ್ ಕರಾವಳಿಯಂತಹ ಪ್ರದೇಶಗಳನ್ನ ಒಳಗೊಂಡಿದೆ ಮತ್ತು ಅಂತಿಮವಾಗಿ ನವ ಮಂಗಳೂರು ಬಂದರಿನಲ್ಲಿ ಕೊನೆಗೊಳ್ಳುತ್ತೆ. ನೌಕಾಯಾನದ ಹಿಂದಿರುಗುವ ಹಂತದಲ್ಲಿಯೂ ಅದೇ ಮಾರ್ಗವನ್ನ ಅನುಸರಿಸಲಾಗುತ್ತೆ. ಒಟ್ಟಾರೆಯಾಗಿ ತಂಡಗಳು ಇನ್ನೂರ ಹತ್ತೊಂಬತ್ತು ಕಿಲೋಮೀಟರ್ಗಳ ದೂರವನ್ನ ಕ್ರಮಿಸಲು ಸಜ್ಜಾಗಿದೆ. ಈ ದಂಡಯಾತ್ರೆಗೆ ಇಪ್ಪತ್ತ ಏಳು ಅಡಿ ಉದ್ದದ ಮೂರು ಡಿಕೆ ವೇಲರ್ ಕ್ಲಾಸ್ ದೋಣಿಗಳ ಸಮೂಹವನ್ನ ನಿಯೋಜಿಸಲಾಗುವುದು. ಜೊತೆಗೆ ಮೀಸಲಾದ ಸುರಕ್ಷತಾ ದೋಣಿಗಳನ್ನು ನಿಯೋಜಿಸಲಾಗುವುದು. ಎನ್ಸಿಸಿಯ ಒಳಗೊಳ್ಳುವಿಕೆಗೆ ಬದ್ಧತೆಯನ್ನ ಎತ್ತಿ ತೋರಿಸುವ ಈ ಕ್ರಮದಲ್ಲಿ ಪ್ರತಿ ದೋಣಿಯನ್ನ ನಾಲ್ಕು ಹುಡುಗರು ಮತ್ತು ಇಬ್ಬರು ಹುಡುಗಿಯರು ಒಳಗೊಂಡ ಆರು ಕೆಡೆಟ್ಗಳ ತಂಡವು ನಿರ್ವಹಿಸುತ್ತದೆ. ಇದು ಸಹಯೋಗದ ಮತ್ತು ಸಮತೋಲಿತ ಕಲಿಕಾ ವಾತಾವರಣವನ್ನು ಬೆಳೆಸುತ್ತದೆ. ಈ ದಂಡಯಾತ್ರೆಯ ಪ್ರಾಥಮಿಕ ಉದ್ದೇಶಗಳು ಕೇವಲ ನೌಕಾಯಾನ ಕೌಶಲ್ಯವನ್ನ ಮೀರಿ ವಿಸ್ತರಿಸುತ್ತವೆ. ಗಾಳಿ ಚಾಲಿತ ಸಂಚರಣೆಯಲ್ಲಿ ಕೆಡೆಟ್ಗಳಿಗೆ ಪ್ರಾಯೋಗಿಕ ಅನುಭವವನ್ನು ಒದಗಿಸುವುದು, ಆತ್ಮವಿಶ್ವಾಸವನ್ನ ಪೋಷಿಸುವುದು, ಅಚಲವಾದ ತಂಡದ ಕೆಲಸಗಳನ್ನು ಬೆಳೆಸುವುದು ಮತ್ತು ಸಮುದ್ರದಲ್ಲಿ ನಿರ್ಣಾಯಕ ಬದುಕುಳಿಯುವ ಸಾಮರ್ಥ್ಯಗಳನ್ನು ತುಂಬುವುದು ಇದರ ಗುರಿಯಾಗಿದೆ. ಈ ಸಾಹಸವು ಯುವಕರಲ್ಲಿ ಜಲಮಾನವ ಕೌಶಲ್ಯ ಚಟುವಟಿಕೆಗಳ ಬಗ್ಗೆ ಶಾಶ್ವತವಾದ ಉತ್ಸಾಹವನ್ನ ಹುಟ್ಟುಹಾಕಲು ಸಹ ಪ್ರಯತ್ನಿಸುತ್ತದೆ.
ಎನ್ ಸಿ ಸಿಯಲ್ಲಿ ಆರ್ಮಿ, ಏರ್ಫೋರ್ಸ್ ಮತ್ತು ನೇವಿ ವಿಂಗ್ ಇದೆ. ಅದು ತರಬೇತಿ ಏನು ಮಕ್ಕಳಿಗೆ ಕೊಡಲಾಗುತ್ತೆ, ಅದರಲ್ಲಿ ಎಸ್ಪೆಷಲಿ ನೇವಲ್ ವಿಂಗ್ನಲ್ಲಿ ಏನು ತರಬೇತಿ ಇದೆಯಲ್ಲ, ಅದು ಹೆಚ್ಚಾಗಿ ಜನರಲಿ ಒಂದು ಬೋಟ್ ಪೂಲ್ ಆಗಲಿ ಅಥವಾ ಒಂದು ಕೆರೆಯಲ್ಲಿ ಆಗಲಿ ಕೊಡ್ತೀವಿ. ಬಟ್ ಅದು ಯಾವ ಅದೇ ಬೋಟ್ ಪೂಲಲ್ಲಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಮುಂದೆ ಇದನ್ನು ಈಗ ಒಂದು ನೆಕ್ಸ್ಟ್ ಸ್ಟೆಪ್ ಅಂತಾರಲ್ಲ, ನೆಕ್ಸ್ಟ್ ಹಂತಕ್ಕೆ ತಗೊಂಡು ಹೋಗಲಿಕ್ಕೆ ಇದು ಸಿಕ್ಸ್ ಕಾರ್ ನೇವಲ್ ಯೂನಿಟ್ನಿಂದ ಒಂದು ಆ, ಕಾರ್ಯಕ್ರಮ ಇಟ್ಟಿದೆ. ಅದರಲ್ಲಿ ಮಕ್ಕಳು ಸೆವೆಂಟಿ ಟೂ ಕ್ಯಾಡೆಟ್ಸ್ ಸಮುದ್ರದಲ್ಲಿ ತಮ್ಮ ಬೋಟ್ ಸೇಲ್ ಮುಖಾಂತರ ಹೋಗಿ ಬರ್ತಾರೆ.
ಸೊ ನಮ್ಮ seventy two cadets N C ಸಿಯಿಂದ naval ವಿಂಗ್ನವರು, ಅವರು ಇಲ್ಲಿಂದ ಮಲ್ಪೆಯಿಂದಾಗಿ ಮುಲ್ಕಿ ಮೂಲಕ ಮಂಗಳೂರಿಗೆ ಹೋಗಿ ಅದೇ ರೂಟಿನಲ್ಲಿ ಪುನಃ ವಾಪಸ್ ಬರ್ತಾರೆ. ನಾಲ್ಕು ದಿನಗಳ ಈ ನೌಕಾಯಾನ ತುಂಬ ಅಡ್ವೆಂಚರಸ್ ಆಗಿರುತ್ತದೆ. ನಮ್ಮ ಕೆಡೆಟ್ಸ್ಗಳಿಗೆ ಟೀಮ್ ವರ್ಕ್ ಹಾಗೂ ಆ, ಸಮುದ್ರದಲ್ಲಿ ಸಿಗುವಂಥ ಚಾಲೆಂಜ್ಗಳನ್ನು ಹೇಗೆ ಫೇಸ್ ಮಾಡಬೇಕು ಅದನ್ನ ಅದನ್ನು ಅವರಿಗೆ ನಾವು ಎಕ್ಸ್ಪ್ಲೇನ್ ಮಾಡ್ತೇವೆ.
ये one of the best camp है जो अभी तक हुआ और हमने यहाँ सेलिंग करना सीखा, स्विमिंग और साथ साथ रिगिंग भी। तो इस कैंप के लिए लगभग कारवार और कर्नाटक और गोवा से कैडेट्स आए थे। सो उनके साथ मिलजुल कर रहना, उन उनको जानना और उनके साथ टीम में काम करना, बहुत कुछ हमने सीखा।